ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಎಂಕಾಂನಲ್ಲಿ ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಪಡೆದ ಅಸ್ಮಾ ಅಫ್ರೀನ್ ಎ ಸಚಿವ ಎಂಸಿ ಸುಧಾಕರ್ ಅವರಿಂದ ಸನ್ಮಾನ ಇತ್ತೀಚೆಗೆ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಎಂಕಾಂ ಪರೀಕ್ಷೆಯಲ್ಲಿ ನಗರದ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಪಡೆಯುತ್ತಿರುವ ಚಿಂತಾಮಣಿ ನಗರದ ಅಸ್ಮಾ ಅಫ್ರೀನ್ ಎ ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಪಡೆದ ಕಾರಣ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಿದ್ದಾರೆ ಈ ವೇಳೆ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಬೆಂಗಳೂರಿನ ಉತ್ತರ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಎಂಕಾಂ ಪರೀಕ್ಷೆಯಲ್ಲಿ ನಮ್ಮ ಚಿಂತಾಮಣಿ ವಾರ್ಡ್ ನಂಬರ್ ಹದಿನೇಳರ ಸೊಣ್ಣಸಟ್ಟಹಳ್ಳಿ ಅಸ್ಮಾ ಅಫ್ರೀನ್ ಅವರು ವಿಶ್ವವಿದ್ಯಾಲಯದಲ್ಲಿ ಶೇಕಡ ಎಂಬತ್ತ ನಾಲ್ಕು ಪಾಯಿಂಟ್ ನಾಲ್ಕು ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಅನ್ನು ಪಡೆದುಕೊಂಡಿದ್ದು ಇದು ಬಹಳ ಹೆಮ್ಮೆಯ ವಿಚಾರ ಚಿಂತಾಮಣಿಯ ಅಲ್ಪಸಂಖ್ಯಾತರ ಸಮುದಾಯದ ಒಬ್ಬ ಹೆಣ್ಣುಮಗಳು ಹೆಚ್ಚಾಗಿ ಓದುವಂತಹುದು ಬಹಳ ಕಡಿಮೆ ಆದರೆ ಇದರಲ್ಲಿ ಸಹ ಅಸ್ಮಾ ಅಫ್ರೀನ್ ಹೆಣ್ಣುಮಗಳು ನಮ್ಮ ಚಿಂತಾಮಣಿಯಲ್ಲಿ ಮೂರನೇ ರ್ಯಾಂಕ್ ಪಡೆದು ಕೀರ್ತಿ ತಂದಿದ್ದಾಳೆ ಸಮಸ್ತ ಚಿಂತಾಮಣಿ ಜನತೆ ಹಾಗೂ ನನ್ನ ವೈಯಕ್ತಿಕ ಪರವಾಗಿ ಅಭಿನಂದನೆ ರಾಜ್ಯದಲ್ಲಿ ಹೆಚ್ಚಾಗಿ ಹೆಣ್ಣು ಮಕ್ಕಳು ಓದುವವರಲ್ಲಿ ಮುಂದೆ ಇದ್ದಾರೆ ಗಂಡು ಮಕ್ಕಳು ಸಹ ಇನ್ನು ಹೆಚ್ಚಾಗಿ ಓದಿ ಮುಂದೆ ಬರಬೇಕಾಗಿದೆ ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಓದಿ ಉದ್ಯೋಗ ಅವಕಾಶಗಳನ್ನು ಮಾಡಬೇಕು ನಾನು ಕೈಗಾರಿಕೆ ಸ್ಥಾಪಿಸಿ ಎಲ್ಲರಿಗೂ ನಾನು ಕೈಗಾರಿಕೆಯನ್ನ ಸ್ಥಾಪಿಸಿ ಎಲ್ಲರಿಗೂ ಉದ್ಯೋಗ ಕಲ್ಪಿಸುವ ಕೆಲಸ ಮಾಡುತ್ತೇನೆ ಎಂದು ಹೇಳಿದ್ದಾರೆ ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯ ಹರೀಶ್ ಎಂಕೆಬಿ ಶಾಲಿಯಾ ಮುಖ್ಯಸ್ಥರಾದ ಮೆಹಬೂಬ್ ಸಾನ್ ಮುಖಂಡರಾದ ಶೇಖ್ ಸಾದಿಕ್ ರಸ್ವಿ ಜಮೀರ್ ಅಕ್ಮಲ್ ಸಿಕಂದರ್ ಸಬಿ ಉಲ್ಲಾ ಖಾನ್ ಶಾಕಲ್ ಚಂದ್ ಕೆಎಲ್ಎನ್ ನಾಗರಾಜ್ ಮೌಲಾ ಎಆರ್ ತಬ್ರೇಜ್ ಅಲ್ತಾಫ್ ಸೇರಿದಂತೆ ಮತ್ತಿತರರು ಇದ್ದರು ಆರ್ ಕೆ ನ್ಯೂಸ್ ಇಮ್ರಾನ್ ಖಾನ್ ಚಿಂತಾಮಣಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಎಮ್ ಕಾಮ್ ಸ್ನಾತಕೋತ್ತರ ಪರೀಕ್ಷೆಯಲ್ಲಿ ನಮ್ಮ ಚಿಂತಾಮಣಿಯವಾರ್ಡು ವಾರ್ಡ್ ನಂಬರ್ ಹದಿನೇಳರ ಅಸ್ಮಾ ಫ್ರೀ ಇವರು ವಿಶ್ವವಿದ್ಯಾಲಯದಲ್ಲಿ ಸುಮಾರು ಎಂಬತ್ನಾಲ್ಕು ಪಾಯಿಂಟ್ ನಾಲ್ಕು ಆರು ಪರ್ಸೆಂಟ್ ತೆಗೆದುಕೊಂಡು ಮೂರನೇ ರ್ಯಾಂಕನ್ನು ಪಡ್ಕೊಂಡಿದ್ದಾರೆ ಭಾಳ ಹೆಮ್ಮೆಯ ವಿಚಾರ ಚಿಂತಾಮಣಿಯ ಒಬ್ಬ ಅಲ್ಪಸಂಖ್ಯಾತ ಸಮುದಾಯದಿಂದ ಬಂದಿರ್ತಕ್ಕಂಥ ಹೆಣ್ಮರು ಹೆಚ್ಚಾಗಿ ಇವತ್ತು ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಓದುವಂಥವರು ಇವತ್ತು ವಿಷಯ ಗಂಡ್ಮಕ್ಕಳನ್ನು ಓದಿಸುವಂಥದ್ದು ಕಮ್ಮಿ ಆದರೆ ಇತ್ತೀಚೆಗೆ ಇವತ್ತು ಬಹಳಷ್ಟು ಜನ ಗಂಡು ಹುಡುಗರಿಗಿಂತ ಹೆಚ್ಚಾಗಿ ಮುಸ್ಲಿಂ ಹೆಣ್ಮಕ್ಳು ಇವತ್ತು ಭಾಳಷ್ಟು ಇವತ್ತು ಇದ್ದಾರೆ ಈಗ ಬಿ ಕಾಮಲ್ಲಿ ಕೂಡ ಎರಡನೇ ರ್ಯಾಂಕನ್ನು ಪಡೆದಿದ್ದಾರೆ ಈಗ ಎಮ್ ಕಾಮಲ್ಲಿ ಸಹ ಇವತ್ತು ಒಳ್ಳೆಯ ಉತ್ತಮ ಮೂರನೇ ರ್ಯಾಂಕನ್ನು ಪಡೆದಿರ್ತಕ್ಕಂಥದ್ದು ಅವರಿಗೆ ನನ್ನ ವೈಯಕ್ತಿಕ ಮತ್ತು ನಮ್ಮ ಚಿಂತಾಮಣಿ ಸಂಸ್ಥೆ ಜನತೆಯ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಅವರ ವಿಶೇಷವಾಗಿ ಅವರ ತಂದೆ ತಾಯಿಗಳಿಗೂ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಬೇಕಾಗತ್ತೆ ಅವರು ಉನ್ನತ ವ್ಯಾಸಂಗಕ್ಕೆ ಮಗಳ ಮೇಲೆ ನಂಬಿಕೆ ಇಟ್ಕೊಂಡು ಉನ್ನತ ವ್ಯಾಸಂಗ ಮಾಡುವಂಥದ್ದು ಅವಕಾಶ ಮಾಡಿಕೊಟ್ರಲ್ಲ ಅದಕ್ಕೂ ಅವರು ಅಭಿನಂದದಾರರು ಅಂಥೇಳಂಥೇಳಿ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು ಹೇಳಿ ಇವತ್ತು ನಾನು ಹೇಳ್ತಾ ಇದೇ ರೀತಿಯಾಗಿ ಹೆಚ್ಚಿನ ಒಂದು ಮಟ್ಟದಲ್ಲಿ ಮಕ್ಕಳು ವಿದ್ಯಾವಂತರಾಗಬೇಕು ಈಗ ಮುಂದೆ ಏನು ಅಂತಕ್ಕಂಥ ಪ್ರಶ್ನೆ ಬರ್ತದೆ ಹಲವಾರು ಸಂದರ್ಭದಲ್ಲಿ ಇವತ್ತು ಬಿ ಕಾಮ್ ಇರ್ಬೋದು ಎಮ್ ಕಾಮ್ ಅಥವಾ ಬೇರೆ ಬೇರೆ ಸ್ನಾತಕೋತ್ತರ ಒಂದು ವಿದ್ಯಾಭ್ಯಾಸವನ್ನು ಮಾಡಿದಂಥ ಅವರಿಗೆ ಮದುವೆ ಮಾಡಿದ ಮೇಲೆ ಮತ್ತೆ ಮನೇಲಿ ಕೂರುವಂಥ ಕೆಲಸ ಮಾಡಿದಾಗ ಇಷ್ಟೆಲ್ಲ ಪಾಪ ಅವರ ಒಂದು ಪ್ರತಿಭೆಗೆ ಯಾವುದೇ ರೀತಿ ಫಲ ಇಲ್ಲದೆ ಇರ್ತಕ್ಕಂಥದ್ದಾಗತ್ತೆ ಅದರಿಂದ ಇವತ್ತು ಅವರು ಮುಂದೆ ಉದ್ಯೋಗಗಳು ಸಿಗುವಂಥದ್ದು ಕಷ್ಟ ಇದೆ ಇಲ್ಲ ನಾನು ಹೇಳೋದಿಲ್ಲ ಆದರೆ ಆ ಪ್ರಯತ್ನವನ್ನು ಮಾಡಬೇಕಾಗತ್ತೆ ಅವರಲ್ಲಿ ಇರ್ತಕ್ಕಂಥ ಪ್ರತಿಭೆ ಅವಕಾಶ ಸಿಕ್ಕಿದ್ರೆ ಅವರ ಮನೆಯಲ್ಲಿ ಅವರ ತಂದೆ ತಾಯಿಗಳು ಒಪ್ಪಿದ್ರೆ ಅವರು ಏನು ಪಿ ಎಚ್ ಡಿ ಮಾಡ್ತಕ್ಕಂಥದ್ದಕ್ಕೂ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಈ ಕಾರಣಕ್ಕಾಗಿ ಇವತ್ತು ನಾವು ಈ ರೀತಿ ಉನ್ನತ ವ್ಯಾಸಂಗ ಉದ್ಯೋಗ ಅವಕಾಶಗಳು ಲಭಿಸಬೇಕಾದ್ರೆ ಇವತ್ತು ನಾವು ಕೈಗಾರಿಕೆಗಳನ್ನು ತನತಕ್ಕಂಥದ್ದು ಭಾಳ ಅತ್ಯವಶ್ಯಕ ಅಂತಕ್ಕಂಥದ್ದು ಇವತ್ತು ಎಮ್ ಕಾಮ್ ಮಾಡಿರ್ತಕ್ಕಂಥವ್ರಿಗೆ ದೊಡ್ಡ ದೊಡ್ಡ ಕೈಗಾರಿಕೆಗಳಲ್ಲಿ ಅಕೌಂಟಿಂಗ್ ಕೆಲಸ ಮತ್ತು ಬೇರೆ ಬೇರೆ ಅಡ್ಮಿನಿಸ್ಟ್ರೇಷನ್ ಕೆಲಸಗಳು ಬೇರೆ ಬೇರೆ ಅದಕ್ಕೆ ಕಾಮರ್ಸಿಗೆ ಸಂಬಂಧಪಟ್ಟಂತೆ ಏನೇನು ಅವಕಾಶಗಳಿರ್ತಕ್ಕಂಥವ್ರು ಲಭ್ಯತೆ ಆಗ್ತಕ್ಕಂಥ ಅವಕಾಶಗಳಿರ್ತಕ್ಕ ಆದರೆ ಇದಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಈಗ ತಕ್ಷಣಕ್ಕೆ ನಾವು ಮಾಡೋಂಥದ್ದು ಸಾಧ್ಯ ಇರ್ಬೋದು ಇನ್ನು ಒಂದೆರಡು ವರ್ಷದಲ್ಲಾದರೂ ಖಂಡಿತ ಇದಕ್ಕೆ ಏನಾದರೂ ಒಂದು ಮಾರ್ಗೋಪಾಯ ನಾವು ಕಂಡುಹಿಟ್ಕೊಂಡು ಕೈಗಾರಿಕೆಗೂ ಪ್ರಾರಂಭ ಆಗುವಂಥದ್ದು ಆಗಬೇಕು ಎರಡು ವರ್ಷದಲ್ಲಿ ಕೈಗಾರಿಕೆಗೂ ಪ್ರಾರಂಭ ಆಗಬೇಕು ಪ್ರಯತ್ನದಲ್ಲ ಮಾಡ್ತಾ ಮಾಡ್ತಾಯಿದ್ದೀವಿ ಈಗ ಒಂದು ವರ್ಷ ಕಳೆದಿದೆ ಹಲವಾರು ಪ್ರಯತ್ನಗಳು ಮಾಡಿದ್ದೀವಿ ನಾವು ಇನ್ನು ಇನ್ನು ಕೈಗಾರಿಕೆಗಳು ತರುವಂಥದ್ದಕ್ಕೆ ಮುಂದಿನ ದೇಶಗಳಲ್ಲಿ ನಾವೆಲ್ಲ ರೀತಿ ಒಂದು ಒತ್ತಡ ಇದ್ದೀವಿ ಅದರಿಂದ ಈ ರೀತಿ ಮಕ್ಕಳು ವಿದ್ಯಾವಂತರಾದಂಥ ಸಂದರ್ಭದಲ್ಲಿ ಅವರಿಗೆ ಕೆಲಸ ಸಿಕ್ಕಿದಾಗ ಆ ಸಂಸಾರದಲ್ಲಿ ಒಂದು ಬದಲಾವಣೆ ಆಗುತ್ತೆ ಆರ್ಥಿಕವಾಗಿ ಆ ಒಂದು ಒಂದು ಬದಲಾವಣೆ ದಿಕ್ಕಿನಲ್ಲಿ ಸಾಕ್ತಕ್ಕಂಥದ್ದಾಗತ್ತೆ ನಂತರ ಅವ್ರ ಮಕ್ಕಳು ಈ ರೀತಿಯಾಗಿ ಸಮಾಜದಲ್ಲಿ ಒಂದು ಪರಿವರ್ತನೆ ಆಗ್ತಕ್ಕಂಥ ಅವಕಾಶಗಳು ಹೆಚ್ಚಿದಾವೆ ಅಂತಕ್ಕಂಥ ಮಾತು ಹೇಳಿ ಮತ್ತೊಮ್ಮೆ ನಮ್ಮ ಆ ಭಾಗದ ಮುಖಂಡರು ಎಲ್ಲರೂ ನಮ್ಮ ಕೌನ್ಸಿಲರ್ ಹರೀಶ್ ಆಗ್ಬೋದು ಸಾಧಿಕವರಾಗ್ಬೋದು ಇತರೆ ನಮ್ಮ ಸಮಿ ನಾಮನಿರ್ದೇಶಿತ ಸ ಸದಸ್ಯರಾಗಿರ್ತಕ್ಕಂಥ ಸಮಿ ಅಕ್ಮಲ್ಲು ನಾಗರಾಜು ಸಿಕಂದರು ಕಬ್ರೇಜು ಹಾಂ ಶಕಲ್ ಚಾ ಶಕಾಲ್ ಚಾಂದ್ ಜಮೀರು ಹಾಂ ನಮ್ಮ ಏನೋ ಮೌಲಾ ಅಲ್ಲ ನೈಟ್ ಸಾಬ್ ಕೂಲಿಂಗ್ ಕ್ಲಾಸಿಟ್ಟಿದ್ದ ಏನೋ ಮೇಡಮ್ ಯಾವುದು ರಸೂಲ್ ಮಹಬೂಲ್ ಚಾಂದ್ ಮೇಡಮ್ ಅವರು ಇವರೆಲ್ಲರೂ ಇವತ್ತು ಈಗ ಅವ್ರಿಗೆ ಸನ್ಮಾನ ಮಾಡಬೇಕು ಉನಾವ್ರು ಕೂಡ ಬಂದಿದ್ದಾರೆ ವಿಶೇಷವಾಗಿ ಅವರಿಗೆ ಸನ್ಮಾನ ಮಾಡಬೇಕು ಪ್ರೋತ್ಸಾಹ ಕೊಡಬೇಕು ಅಂದರು ಇದು ಒಳ್ಳೆಯ ಒಂದು ಕೆಲಸ ಮುಂದೆ ಘಟಿಕೋತ್ಸವ ಆಗುತ್ತೆ ಕಾನೂನು ಆಗುತ್ತೆ ಆಗ ವಶ ನಾನೇ ಇರ್ತೀನಿ ಅಂತ ಹೇಳ್ತಾ ಇದ್ದೀನಿ ನಾನು ಗೌರ್ನರ್ ಅವರು ಇರ್ತೀನಿ ಅವತ್ತು ಅವರಿಗೆ ಅಲ್ಲಿ ವ್ಯಕ್ತಿಯನ್ನು ಕೂಡ ಅವರಿಗೆ ಚಿನ್ನದ ಪದಕ ಕೊಡುವಂಥದ್ದಿದ್ದಾಗ ಅವರಿಗೆ ಸಂದರ್ಭದಲ್ಲಿ ಗವರ್ನರ್ ಅವ್ರ ಜೊತೆ ನಾನು ಇರ್ತೀನಿ ಅದರಿಂದ ಒಂದು ಒಳ್ಳೆಯ ಒಂದು ಇದೊಂದು ಕಾರ್ಯ ಅಂತ ಈ ಸಂದರ್ಭದಲ್ಲಿ ಹೇಳಿ ಇದೇ ರೀತಿ ಬೇರೆಯವ್ರಿಗೆ ಈ ನಮ್ಮ ಅಸ್ಮಾ ಅಹ್ ಪ್ರೋತ್ಸಾಹ ಆಗಲಿ ಬೇರೆ ಮುಸಲ್ಮಾನ್ ಸಮುದಾಯದಲ್ಲಿರ್ತಕ್ಕಂಥದ್ದೇ ಹೆಣ್ಮಕ್ಳು ಇರ್ಬೋದು ಬರೀ ಹೆಣ್ಮಕ್ಳೇ ಅಲ್ಲ ಗಂಡು ಹುಡುಗರು ಓದಬೇಕು ಹೆಣ್ಣು ಮನಸ್ಸು ಗಂಡು ಹುಡುಗರು ಓದ್ರೆ ನಾಳೆ ಬೆಳಗ್ಗೆ ಈ ರೀತಿ ಹೆಚ್ಚು ಓದಿರ್ತಕ್ಕಂಥ ಹೆಣ್ಮಕ್ಳಿಗೆ ವಿದ್ಯಾವಂತ ಹುಡುಗರು ಮದುವೆ ಆಗಲಿಕ್ಕೆ ಅವಕಾಶ ಆಗುತ್ತೆ ಯಾವಾಗ ಗಂಡು ಹುಡುಗರು ಓದಲಿಲ್ಲ ಅಂದರೆ ಇಂಥ ಮಕ್ಕಳು ಹೆಣ್ಮಕ್ಳು ಓದಿದಾಗ ನಾಳೆ ಅವರಿಗೆ ಒಳ್ಳೆಯ ವರ ಸಿಕ್ಕೋದಿಲ್ಲ ನಾಳೆ ಬೆಳಗ್ಗೆ ಅವ್ರು ಓದಿರೋಂಥದ್ದಕ್ಕೆ ಮತ್ತೊಂದಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥ ಆಲೋಚನೆ ಇರ್ತಕ್ಕಂಥವ್ರು ಸಿಗ್ದೇ ಇರುವಂಥ ಸಮಸ್ಯೆ ಆಗುತ್ತೆ ಅದರಿಂದ ನೀವೆಲ್ಲ ಏನು ನಮ್ಮ ಮುಖಂಡ್ರ ಇದ್ದೀರ ನೀವು ಮಕ್ಕಳನ್ನು ಗಂಡ ಹುಡುಗರನ್ನ ಓದಿಸೋದಕ್ಕೆ ನೀವು ಹೆಚ್ಚು ಇದು ಮಾಡಬೇಕು ಹೆಣ್ಮಕ್ಳು ಅವರೇ ಓದ್ತಾಯಿದ್ದಾರೆ ನೀವು ಯಾರು ಏನು ಹೇಳೋಷ್ಟಿಲ್ಲ ಈಗ ಅದರಿಂದ ಈ ರೀತಿ ಬದಲಾವಣೆ ಆಗಬೇಕು ಸಮಾಜದಲ್ಲಿ ಅಂತಕ್ಕಂಥ ಮಾತು ಹೇಳಿಕೆ ಬಯಸ್ತೇವೆ ನಮ್ಮ ಚಿತ್ತಾಮಂಡಿಯ ಸಾರ್ಥ ಹೋಟೆಲ್ ಹೋಟೆಲ್ ಅವರ ಎಂ ಕಾಂ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಮೂರನೇ ರ್ಯಾಂಕ್ ವಿಶ್ವವಿದ್ಯಾಲಯ ಬೆಂಗಳೂರು ಯೂನಿವರ್ಸಿಟಿ ಎಮ್ ಕಾಂ ಪರೀಕ್ಷೆ ಪಡೆದಿರ್ತಾರೆ ಈ ಹೆಣ್ಣು ಮಗಳು ಬಿ ಕಾಂ ನಲ್ಲೂ ಸಹ ರಾಜ್ಯಕ್ಕೆ నచ్చిన సచివారు నమ్మ శాస్త్రద